ಕಾಫಿ ತೋಟಗಳ ಲೈನ್ ಮನೆಯಲ್ಲಿ ವಾಸ ಮಾಡ್ತಾ ಇರುವ ಬುಡಕಟ್ಟು ಕುಟುಂಬಗಳಿಗೆ ನಿವೇಶನ ಒದಗಿಸುವಂತೆ ಒತ್ತಾಯಿಸಿ ಬುಡಕಟ್ಟು ಕಾರ್ಮಿಕರ ಸಂಘ ಕರ್ನಾಟಕ ಅರಣ್ಯ ಮೂಲ ಬುಡಕಟ್ಟು ಸಮುದಾಯಗಳ ಒಕ್ಕೂಟದ ವತಿಯಿಂದ ಪೊನ್ನಂಪೇಟೆ ತಾಲೂಕಿನ ಹೊಸೂರು ಗ್ರಾಮ ಪಂಚಾಯಿತಿ ಕಚೇರಿ ಎದುರು ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿದೆ. ತಲೆ ಮೇಲೊಂದು ಸೂರಿಗೆ ಒತ್ತಾಯಿಸಿ ಸುರಿತಾ ಇರುವ ಮಳೆಯ ನಡುವೆ ಚಿಕ್ಕ ಮಕ್ಕಳನ್ನು ಎತ್ತಿಕೊಂಡು ಮಹಿಳೆಯರು, ಪುರುಷರು ಅಹೋರಾತ್ರಿ ಧರಣಿಯಲ್ಲಿ ಪಾಲ್ಗೊಂಡು ಘೋಷಣೆಗಳೊಂದಿಗೆ ನಿವೇಶನಕ್ಕಾಗಿ ಒತ್ತಾಯಿಸಿದರು. ಹೊಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಳತ್ಮಾಡುವಿನಲ್ಲಿ ನಿವೇಶನ ರಹಿತರಿಗೆ ವಿತರಿಸಲು ಭೂಮಿ ಲಭ್ಯವಿದ್ದು, ಈ ಭೂಮಿಯಿಂದ ಹೊಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಲೈನ್ ಮನೆಯಲ್ಲಿ ಹಾಗೂ ಬಾಡಿಗೆ ಮನೆಯಲ್ಲಿ ವಾಸ ಮಾಡುವ ಬುಡಕಟ್ಟು ಕುಟುಂಬಗಳವರಿಗೆ ನೀಡಬೇಕೆಂದು ಧರಣಿ ನಿರತರು ಒತ್ತಾಯಿಸಿದರು.
ಯಾತಕ್ಕಾಗಿ ಹೋರಾಟ? ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಭೂಮಿ ನಮ್ಮ ಹಕ್ಕು. ಯಾರಿಗೆ ಬಂತು, ಎಲ್ಲಿಗೆ ಬಂತು, ಯಾರಿಗೆ ಬಂತು?
ಈ ಸಂದರ್ಭ ಬುಡಕಟ್ಟು ಕಾರ್ಮಿಕ ಸಂಘಟನೆಯ ಪ್ರಮುಖರಾದ ಗಪ್ಪು, ಬುಡಕಟ್ಟು ಕಾರ್ಮಿಕ ಸಂಘದ ಸದಸ್ಯೆ ಭವ್ಯ, ಬುಡಕಟ್ಟು ಕಾರ್ಮಿಕ ಸಂಘದ ಸದಸ್ಯೆ ಲಲಿತಾ ಮತ್ತಿತರರು ಪಾಲ್ಗೊಂಡು ಮತ್ತಿತರರು ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಜಾಗ ಮಂಜೂರು ಮಾಡಿ ನಿವೇಶನ ಒದಗಿಸುವಂತೆ ಒತ್ತಾಯಿಸಿದರು. KODAGU CHANNEL ವರದಿ ಚಂಪಾ ಗಗನ, ಪೊನ್ನಂಪೇಟೆ.
ಒಂಬತ್ತು ವರ್ಷದ ನಿರಂತರ ಹೋರಾಟ ಮಾಡ್ತಾ ಬಂದಿದ್ದೀವಿ ಲೈನ್ ಮನೆ ವಿಷಯದಾಗೆ. ವಿಷಯದಾಗಿ ಬಂದರೂ ಸಮೇತ ಎಲ್ಲ ಆಶ್ವಾಸನೆ ಕೊಡ್ತಾರೆ ಅಧಿಕಾರಿಗಳು, ನಾವು ಈಡೇರಿಸ್ಕೊಡಲ್ಲ. ಅಂದರೆ ಮೂರು ದಿನದ ಬೇಡಿಕೆನ ಈಡೇರಿಸ್ಕೊಡ್ತೇವೆ ಅಂತೇಳಿ ಕಳೆದ ಸರಿ ಹೇಳಿ ಹೋದ್ರು. ಇದೇ ಪಂಚಾಯತಿ ಮುಂದೆ ನಾವು ಸ್ಟ್ರೈಕ್ ಮಾಡಿದ್ದೋ, ಆದರೂ ಅದು ಈಡೇರಿಸ್ಕೊಟ್ಟಿಲ್ಲ. ಮೂರು ವರ್ಷ ಆಗಿದೆ, ಮೂರು ದಿನದ್ದು ಮೂರು ವರ್ಷ ಆಗಿದೆ. ಅದರಿಂದ ನಾವು ನಿರಂತರ ಧರಣಿ ಸತ್ಯಾಗ್ರಹವನ್ನು ಮುಂದುವರಿಸಬೇಕಂತೇಳಿ ನಮ್ಮ ಲೈನ್ ಮನೆ ವಿಷಯದಾಗಿ ನಾವು ಸ ಹೋರಾಟ ನಿರಂತರ ಹೋರಾಟ ಮಾಡ್ತಾನೆ ಬಂದಿದ್ದೀವಿ. ಇಪ್ಪತ್ತೇಳು ಎಕರೆ ಭೂಮಿ ಗುರುತಿಸಿದ್ದೀವಿ ತೆರಲಲ್ಲಿ, ತೆರಲ್ ಮತ್ತು ಬಿರ್ನಾಣಿ. ಅದೀಗ ಸರ್ವೆ ಆಗಿದೆ, ಲೇಔಟು ಆಗಿ ಕೊಡಬೇಕಂತೇಳಿ ಹೇಳ್ತಾ ಇದ್ದಾರೆ. ಅದು ನಮ್ಮ ಅವರವರ ಹೆಸರಿಗೆ ನಾವು ಹಕ್ಕುಪತ್ರ ಕೊಡಿಸ್ತೀವಿ ಅಂತ ಹೇಳಿ ಹೇಳಿ ಈಗ ಮಳೆಗಾಲ ಹಿಡ್ದಿದೆ ಸರ್. ನಾವು ಏನು ಮಾಡೋದು ಕತೆ, ನಮ್ಮ ಜನ ಏನು ಮಾಡೋದು?
ಎಂಟು ತಿಂಗಳು ಇದೇ ತರ ನಾವು ಸ್ಟ್ರೈಕ್ ಮಾಡ್ತಾ ಇದ್ದೋ. ಆ, ಪೊನ್ನಂಪೇಟೆ ಯುವ ಆಫೀಸ್ ಎದುರು ನಾವು ಸ್ಟ್ರೈಕ್ ಮಾಡಿದೀವಿ. ಎಂಟು ತಿಂಗಳು ಸ್ಟ್ರೈಕ್ ಮಾಡಿದೀವಿ. ಇಲ್ಲಿ ಹಾಗೇನೆ ಬರೀ ಭರವಸೆ ಮಾತ್ರ ನಮಗೆ ಕೊಡ್ತಾರೆ. ಜಾಗ ಅಲ್ಲಿ ಗುರ್ತು ಮಾಡಿದೀವಿ, ಇಲ್ಲಿ ಗುರ್ತು ಮಾಡಿದೀವಿ ಅಂತ ಬರೀ ನಮ್ಗೆ ಆಶ್ವಾಸನೆ ಮಾತ್ರ ತೋರಿಸ್ತಾ ಇದ್ದಾರೆ ಹೊರತು ನಮ್ಮನ್ನ ಅಲ್ಲಿ ಕರ್ಕೊಂಡೋಗಿ ತೋ- ಕೂರಿಸ್ತಾ ಇಲ್ಲ. ಇದೇ ರೀತಿ ನಾವು ಅಲ್ಲಿ ಸ್ಟ್ರೈಕ್ ಕೂತು ಇಪ್ಪತ್ತೇಳು ಎಕರೆ ಜಾಗ ತೆರಳಲ್ಲಿ ಗುರ್ತಾಗಿದೆ. ಅದೇ ತರ ಯುವ ಅವರು ಬಂದು ಹೇಳ್ತಿದ್ದಾರೆ, ಆ ಸೇತುವೆ ನಾವು ಅಲ್ಲಿಗೆ ಸೇತುವೆ ನಿರ್ಮಾಣ ನಿರ್ಮಾಣ ಮಾಡಿದೀವಲ್ಲ, ಕೆಲಸ ನಡೀತಾ ಇದೆ ಅಲ್ಲ ಅಂತ ಹೊರತು ಹೇಳ್ತಿದ್ದಾರೆ. ನಾವು ಅಲ್ಲಿ ಕೂತು ಎಂಟು ತಿಂಗಳು ಕಳೆದಿದೆ, ಇನ್ನೂ ಆ ಕೆಲಸ ಏನೂ ನಡೀತಾ ಇಲ್ಲ. ಕೇಳುವಾಗ ಹೇಳ್ತಿದ್ರೆ ಕಾಡು ಬಂದೋಗಿದೆ, ಅಲ್ಲಿ ಹೋಗಿ ಕೂರಕ್ ಆಗುತ್ತಾ ಅಂತ.
ಇದೇ ಹೊಸೂರು ಪಂಚಾಯಿತಿಲಿ ನಾವು ಸ್ಟ್ರೈಕ್ ಮಾಡಿ ಮೂರು ವರ್ಷ ಆಗಿದೆ. ಮೂರೇ ಮೂರು ದಿವಸದಲ್ಲಿ ನಿಮ್ಮ ಜಾಗದ ವಿಷಯ, ನಿವೇಶನದ ವಿಷಯ ಇತ್ಯರ್ಥ ಮಾಡ್ತೀವಿ ಅಂತ ಹೇಳಿದ ಅಧಿಕಾರಿಗಳು ಇವತ್ತುವರೆಗೇನು ಸದ್ದು ಸುಳಿ ಇಲ್ಲದೆ ಕೂತ್ಬಿಟ್ಟಿದ್ದಾರೆ.
ಅದಕ್ಕೆ ನಾವು ಮೂರು ವರ್ಷ ಕಳೆದು ಇವಾಗ ಮತ್ತೆ ಸ್ಟ್ರೈಕ್ನ ನಾವು ಪ್ರಾರಂಭಿಸ್ತಾ ಇದ್ದೀವಿ. ಏನು ಅಂತ ಹೇಳಿದರೆ, ಕಳತ್ಮಾಡಲ್ಲಿ ಮೂರು ಎಕರೆ ಜಾಗ ಇದೆ, ಕಳತ್ಮಾಡು ಗೊಟ್ಟಡದಲ್ಲಿ ಮೂರು ಎಕರೆ ಜಾಗ ಇದೆ. ಎರಡು ಪೈಸರಿಯಾಗಿದ್ದು ಗೊಟ್ಟಡದಲ್ಲಿ ಇರುವ ಮೂರು ಎಕರೆ ಜಾಗನ ಗೋಮಾಳ ಅಂತ ಮಾಡಿದ್ದಾರೆ. ಕಳತ್ಮಾಡಿನಲ್ಲಿ ಇರುವ ಮೂರು ಎಕರೆ ಜಾಗದಲ್ಲಿ ರೌಂಡ್ ತೋಟ ಇದ್ದು ರೋಡ್ ಇಲ್ಲ ಅಂತೇಳಿ ಅದನ್ನು ಇಲ್ಲಿನ ಊರವರೇ ಸೇರಿ ಕೇಸ್ ಹಾಕಿ ಕೋರ್ಟಿಗೆ ಕೇಸ್ ನಡೀತಾ ಇದೆ. ಏನು ಅಂತ ಹೇಳಿದರೆ, ಇಲ್ಲಿಗೆ ಈಗ ನಮ್ಮ ವಿರಾಜಪೇಟೆ ತಾಲೂಕಿಗೆ ಬಂದಂಥ ಎಮ್ ಎಲ್ ಎ ಆದ ಅವರು ಪೊನ್ನಣ್ಣ ಸರ್ ಅವರು, ಅವರ ಅವ್ರನ್ನೂ ನಾವು ಭೇಟಿ ಮಾಡಿದಾಗ ಅವ್ರು ಹೇಳಿದರು, ನಿಮಗೆ ಕೆರಾಲ್ ಮತ್ತು ಬಿರ್ನಾಣಿಲಿ ಇಪ್ಪತ್ತೇಳು ಎಕರೆ ಜಾಗ ಸಿಕ್ಕಿದೆಯಲ್ಲ, ಅದನ್ನ ನಾನೆಲ್ಲ ರೀತಿಯಲ್ಲಿ ರೆಡಿ ಮಾಡಿ ಕೊಡ್ತೀನಿ ಅಂತ. ಆದರೆ ಅವ್ರು ಬಂದು ಒಂದು ವರ್ಷ ಆದ್ರೂ ಕೂಡ ಯಾವುದೇ ರೀತಿಯ ಕೆಲಸ ಕಾರ್ಯಗಳು ನಡೀತಾ ಇಲ್ಲ.